Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರದ ದಿನ ಅಷ್ಟಮಿ ಬಂದಿದೆ ಅಂದರೆ ನಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಸ್ವಾಮಿ ಭಗವಂತನು ಹುಟ್ಟಿದಂಥ ಮಹಾ ಅದ್ಭುತವಾದ ಪವಾಡಗಳನ್ನು ಸೃಷ್ಟಿ ಮಾಡುವಂಥ ತುಂಬ ಶಕ್ತಿದಾಯಕವಾದ ಒಂದು ಮಹಾನ್ ಶಕ್ತಿ ಹೊಂದಿರುವಂಥ ಅದ್ಭುತವಾದ ದಿನ ಅಂತಲೇ ಹೇಳಬಹುದು. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮ ಜಗಕ್ಕೆಲ್ಲ ಗುರು. ಶ್ರೀಕೃಷ್ಣ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ, ಜನ್ಮ ಜನ್ಮಗಳ ಪಾಪ ವಿಮೋಚನೆ ಮಾಡುವಂಥ ಎಲ್ಲ ರೀತಿಯ ಒಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಸ್ವಾಮಿ ಭಗವಂತ ಆಶೀರ್ವಾದ ಕೊಡುವಂಥ ಅದ್ಭುತವಾದ ಒಂದು ದಿನ. ತುಂಬ ಜನಕ್ಕೆ, ದಂಪತಿಗಳಿಗೆ ಮುಖ್ಯವಾಗಿ ಮಕ್ಕಳೇ ಆಗಿರೋದಿಲ್ಲ, ತುಂಬ ಇಷ್ಟ ಇರುತ್ತೆ ಮಕ್ಕಳಾಗಬೇಕು ಅಂತಂದ್ಬಿಟ್ಟು. ಅಂತಹವರು ಶ್ರೀಕೃಷ್ಣನನ್ನು ಅಂದರೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು, ಬೆಣ್ಣೆಯನ್ನು ಇಟ್ಟು ಹಾಲನ್ನು ಹಾಗೂ ಮೊಸರನ್ನು ನಾವು ಯಾವುದೋ ಒಂದು ರೂಪದಲ್ಲಿ ಆ ಮಕ್ಕಳಿಗೆ ಯಾರಿಗಾದರೂ ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಗಳು ಇವ್ರಿಗೆ ನಾವು ಈ ದಿನ ಬೆಣ್ಣೆಯನ್ನು ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಪೂಜೆಗೆ ನೀವು ಬೆಣ್ಣೆಯನ್ನು ಕೊಟ್ಟು ಅಂದರೆ ದೇವಸ್ಥಾನಗಳು ನಾವು ಮನೆಯ ಹತ್ತಿರ ಇರುವಂಥ ದೇವಸ್ಥಾನಗಳಲ್ಲಿ, ನಮ್ಮ ಊರುಗಳಲ್ಲೇ ಇರುವಂಥ ದೇವಸ್ಥಾನಗಳಲ್ಲಿ ಮೊದಲು ಪೂಜೆಗಳನ್ನು ಮಾಡಿಸ್ಕೊಳ್ಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಊರುಗಳಿಗೆ ಹೋಗ್ಬಿಡ್ತಾರೆ ದೇವಸ್ಥಾನಗಳಿಗೆ. ದಯವಿಟ್ಟು ಮೊದಲ ಪ್ರಾಧಾನ್ಯತೆ ಮನೆಯನ್ನು ಆಯ್ಕೆ ಮಾಡ್ಕೊಳ್ಳಿ, ಮನೆಯಲ್ಲಿ ಪೂಜೆ ಮಾಡಬೇಕು. ಅದಾದ ಮೇಲೆ ಊರಲ್ಲಿರುವಂಥ ದೇವಸ್ಥಾನಗಳಿಗೆ ನಾವು ಪೂಜೆ ಮಾಡಬೇಕು. ತದನಂತರ ನೀವು ಬೇರೆ ಹೋಗಿ ನಿಮ್ಮ ಇಷ್ಟಕ್ಕನುಗುಣವಾಗಿ ಮಾಡಿಕೊಂಡು ಬರಬಹುದು. ಶನಿವಾರದ ದಿನ ನಮಗೆ ಜನ್ಮಾಷ್ಟಮಿ ಬಂದಿದೆ ಅಂದರೆ ಅಷ್ಟಮಿ ಅನ್ನೋದು ತುಂಬ ಜನಕ್ಕೆ ಈ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಈ ದಿನ ಅಂದರೆ ಒಂಥರ ಭಯ ಇರುತ್ತೆ. ಅಷ್ಟಮಿ ಅಂದರೆ ನಮಗೆ ಕಷ್ಟಗಳು ಬರುತ್ತೆ ಅಂತ. ಆದರೆ ಭಗವಂತನಿಗೆ ತಪ್ಪಿದ್ದಲ್ಲ ಆ ಕಷ್ಟಗಳು. ಇನ್ನು ಮಾನವ ಜನ್ಮ ಪಡೆದಿರುವಂಥ ನಾವುಗಳು ಭಗವಂತನ ಪಾದದ ಮೇಲೆ ಬಿದ್ದು ಕೇಳಿಕೊಂಡಾಗ ನಮಗೆ ಕಷ್ಟಗಳು ದೂರ ಆಗಿ ಸಮಸ್ಯೆಗಳು, ಬಾಧೆ, ಕಣ್ಣೀರು ಎಲ್ಲವೂ ದೂರ ಆಗುತ್ತೆ ಸ್ನೇಹಿತರೆ. ಈ ಕಲಿಯುಗದ ಪವಾಡ ಅಂದ್ರೇ ಈ ರೀತಿ ಇರುತ್ತೆ. ಯಾಕಂದರೆ ನಮಗಳಿಗೆ ಅಷ್ಟೊಂದು ಒಂದು ಸಹನೆ, ಈ ತಾಳ್ಮೆ ಅನ್ನೋದು ಇರೋದಿಲ್ಲ. ಭಗವಂತನ ಮೇಲೆ ಯಾರಿಗೆ ನಂಬಿಕೆ ಇರುತ್ತೆ ಅವ್ರಿಗೇನೆ ಪರೀಕ್ಷೆಗಳು ಜಾಸ್ತಿ ಇರುತ್ತೆ. ಆದರೆ ಈ ದಿನ ನೀವು ಬೇವಿನ ಮರ ಎಲ್ಲಾದರೂ ಕಾಣಿಸಿದ್ರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ಪರಿಹಾರ ಅನ್ನೋದು ಎಷ್ಟು ಶಕ್ತಿ ಹೊಂದಿರುತ್ತೆ ಅಂದರೆ, ಬೇವಿನ ಮರ ಅನ್ನೋದು ಮೊದಲ ಕಾಲದಲ್ಲಿ ತುಂಬ ಹಳ್ಳಿಗಳಲ್ಲಿ ಮನೆಗಳ ಹತ್ರ ಜಾಸ್ತಿ ಇರ್ತಾಯಿತ್ತು. ತೋಟ, ಹೊಲ, ಗದ್ದೆ ಈ ಥರ ಏನೆಲ್ಲ ವ್ಯವಸಾಯ ಮಾಡ್ತಾಯಿದ್ರು ಆ ಜಾಗಗಳಲ್ಲಿ ಇರ್ತಾಯಿತ್ತು. ನಾವು ಅಂದ್ಕೊಳ್ತೀವಿ ಎಲ್ಲಂದರೆ ಅಲ್ಲಿ ಬೇವಿನ ಮರ ಬೆಳೆಯೋದಿಲ್ಲ. ಅಮೃತ ಬಿಂದುಗಳು ಎಲ್ಲಿ ಬಿದ್ದಿರುತ್ತೆ, ಯಾವ ನೆಲದ ಮೇಲೆ ಬಿದ್ದಿರುತ್ತೋ ಆ ಜಾಗದಲ್ಲಿ ಮಾತ್ರ ಬೇವಿನ ಮರ ಬೆಳೆಯುವುದು ಸ್ನೇಹಿತರೆ. ದೇವಿ ನಾವು ಈ ದೇವತಾ ವೃಕ್ಷ ಅಂತ ಹೇಳ್ತೀವಿ. ಆ ಮರದ ಹತ್ತಿರ ಅಂದರೆ ಬೇವಿನ ಮರದ ಹತ್ರ ಒಂದು ಹತ್ತು ನಿಮಿಷ ನೀವು ಕುತ್ಕೊಂಡು ನೋಡಿ. ಯಾವಾಗಲಾದರೂ ತುಂಬ ಮನಸ್ಸಿಗೆ ಬಾಧೆ, ಕಣ್ಣೀರು, ಕಷ್ಟ, ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ನಮ್ಮ ಸಮಸ್ಯೆಗಳನ್ನು, ನಮ್ಮ ಬಾಧೆಯನ್ನು ಅಂತ ಹೇಳ್ತೀವಿ ನೋಡಿ. ಅಂತಹ ಸಮಯಗಳಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮದು ಏನಾದರೂ ಜಾಗಗಳಿದ್ದರೆ ಆ ಜಾಗದಲ್ಲಿ ನೀವು ಬೇವಿನ ಮರ ಏನಾದರೂ ಇದ್ದರೆ, ಅಂದರೆ ಅಮ್ಮನವರು ವಾಸಿಸುವಂಥ ಶಕ್ತಿದಾಯಕವಾದ ಮರ ಆಗಿರುತ್ತೆ. ನಮ್ಮ ಸಮಸ್ಯೆಗಳನ್ನು, ಕಣ್ಣೀರನ್ನು ಒರೆಸುವಂಥ ಮರ, ನಮ್ಮ ಕಷ್ಟಗಳನ್ನು ತೆಗೆದುಕೊಳ್ಳುತ್ತೆ, ಆಲನೆ ಮಾಡುತ್ತೆ. ನಾವು ಏನು ಕೇಳ್ತಾ ಇದ್ದೀವಿ ನಮ್ಮ ತಾಯಿ ಥರ ಆಲಿಸುತ್ತೆ. ಅದಕ್ಕೆ ಒಂದು ಉತ್ತರ, ಸಮಾಧಾನ ಅನ್ನೋದು ನಮಗೆ ಆ ಮರದ ಮುಖಾಂತರನೇ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಬೇವಿನ ಮರದ ಹತ್ರ ಸಾಧ್ಯ ಆದರೆ ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ನೀವು ಬುಡಕ್ಕೆ ಹಾಕಿ ಮುಟ್ಟಿ ನಮಸ್ಕಾರ ಮಾಡಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಯಾರಿಗೆ ಜಾಸ್ತಿ ಸಮಸ್ಯೆಗಳಿರುತ್ತೋ ಆ ಊರು ಈ ಪರಿಹಾರವನ್ನು ಮಾಡ್ಕೊಳ್ತಾ ಬಂದಾಗ ಸಮಸ್ಯೆಗಳು ಬಗೆಹರಿಯುತ್ತೆ. ಇಲ್ಲ ನಮಗೆ ಆ ಥರ ಅಂದರೆ ವ್ಯವಸ್ಥೆ ಇಲ್ಲ, ತಾಮ್ರದ ಚೊಂಬಿಂದ ನೀರನ್ನು ತಗೊಂಡೋಗಿ ನಾವು ಇಟ್ಟು ಪೂಜೆಯನ್ನು ಮಾಡ್ಕೊಂಡು ಬರೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಇದನ್ನು ಮರಿಬೇಡಿ. ದೇವಸ್ಥಾನಗಳ ಬಳಿ ಇರುವಂಥ ಮರಗಳ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಈಗ ತಿಳಿಸುವಂಥ ಪರಿಹಾರ, ಯಾಕಂದರೆ ದೇವಸ್ಥಾನಗಳಲ್ಲಿ ನಾವು ಪರಿಹಾರಗಳನ್ನು ಅಂದರೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಇದು ಒಂದು ರೀತಿಯಲ್ಲಿ ತಂತ್ರ ಪರಿಹಾರ ಅಂತ ಹೇಳ್ಬಹುದು. ಆ ನೆಗೆಟಿವನ್ನು ನಾವು ಅಲ್ಲಿ ಬಿಟ್ಟು ಬರೋದಕ್ಕೆ ಅದು ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಎಲ್ಲಾದರೂ ರಸ್ತೆಗಳ ಬಳಿ ಸಿಕ್ಕಿದ್ರೆ ಅಥವಾ ನಿಮ್ಮ ಹೊಲಗದ್ದೆ ಅಂತ ಹೇಳಿದೆ ಅಲ್ವಾ, ಅಲ್ಲೆಲ್ಲಾದರೂ ಸಿಕ್ಕಿದ್ರೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಈ ದಿನ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಆ ದೇವತಾ ವೃಕ್ಷ ಅಂತ ಹೇಳಿದೆ. ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ಸಮರ್ಪಿಸಿ ಮರವನ್ನು ಮುಟ್ಟಿ ಕೇಳಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಏಳು ಕಾಳುಮೆಣಸನ್ನು ತಗೊಂಡೋಗಿ ಒಂದು ಪೇಪರಲ್ಲೇ ತಗೊಂಡೋಗಿ ಕವರಲ್ಲಿ ಪೇಪರಲ್ಲೋ ಹಾಕ್ಕೊಂಡ್ಬಿಟ್ಟಿದೆ, ಕೌಂಟ್ ಮಾಡಿ ತಗೊಂಡೋಗಿ. ಇಲ್ಲಾಂದರೆ ನೀವು ಸ್ವಲ್ಪ ಅದನ್ನು ತಗೊಂಡೋಗಿದ್ದೆ ಏನು ಮಾಡಬೇಕು ಅಂದರೆ, ಎರಡು ಥರ ಇರುತ್ತೆ ಕಾಳುಮೆಣಸು, ಬಿಳಿ ಒಂದು, ಕಪ್ಪೊಂದು. ಕಪ್ಪು ಕಾಳುಮೆಣಸು ಅನ್ನೋದು ನಮ್ಮ ದೃಷ್ಟಿದೋಷಗಳನ್ನು, ನರದೃಷ್ಟಿಯನ್ನು, ಜಾತಕ ದೋಷಗಳನ್ನು, ನಮಗಿರುವ ಸಮಸ್ಯೆಗಳನ್ನು, ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಪರ್ಸ್ನಲ್ ಪ್ರಾಬ್ಲಮ್ ಇರಬಹುದು, ಅದು ಯಾವುದೇ ರೀತಿಯ ಸಮಸ್ಯೆ, ಕಠಿಣವಾದಂಥ ಪರಿಸ್ಥಿತಿ ಇದ್ದರೂ ಕೂಡ ಅದನ್ನೆಲ್ಲ ನಾವು ಹೇಳ್ಕೊಳ್ತಾ ಬೇವಿನ ಮರದ ಹತ್ರ ಅಂದರೆ ನಿಮ್ಮ ತಲೆಯ ಸುತ್ತ ನೀವು ಇದನ್ನು ಏಳು ಕಾಳುಮೆಣಸು ತಗೊಂಡಿರ್ತೀರ. ಸುತ್ತು clock wise anti clock wise ಅಂತಂದ್ಬಿಟ್ಟು ಸುತ್ತಬೇಕಾಗುತ್ತೆ. ಸುತ್ತಬಿಟ್ಟು ಆ ಬುಡದ ಹತ್ತಿರ ಹಾಕಿಬಿಟ್ಟು ಕೇಳಿಕೊಂಡು ನೀವು ಮತ್ತೆ ತಿರುಗಿ ನೋಡಬಾರ್ದು ಸ್ನೇಹಿತರೆ. ನೀವು ಒಂದು ಸ್ವಲ್ಪ ಸಮಯ ಕೂತ್ಕೊಳ್ಬೇಕು ಅಂದರೆ, ಮರವನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು ಅಂದರೆ, ನೀರನ್ನು ಹಾಕಬೇಕು ಅಂದರೆ ಇದೆಲ್ಲವೂ ಫಸ್ಟೇ ನೀವು ಮಾಡ್ಕೊಂಡಿರಬೇಕು. ಇದಾದ ಮೇಲೆ ತದನಂತರ ನೀವು ಕೊನೆಯದಾಗಿ ಕಾಳುಮೆಣಸನ್ನು ತಗೊಂಡು ದೃಷ್ಟಿ ತಗೊಂಡು ನಿಮ್ಮ ತಲೆಯ ಸುತ್ತ ನೀವು ನಿಮ್ಮ ಸಮಸ್ಯೆಗಳನ್ನು ಕಾಳುಮೆಣಸು ಅಂಗೈಯಲ್ಲಿಟ್ಕೊಂಡು ಕೇಳಿಕೊಂಡು ಬುಡದ ಹತ್ತಿರ ಹಾಕಿಬಿಡಬೇಕು. ಈ ಥರ ಹಾಕಿದ್ಮೇಲೆ ಮತ್ತೆ ಮರವನ್ನು ಮುಟ್ಟೋದಾಗಲಿ ತಿರುಗಿ ನೋಡೋದಾಗಲಿ ಏನೂ ಮಾಡಬಾರ್ದು. ಅದನ್ನು ಹಾಕಿದ ತಕ್ಷಣ ಕೇಳ್ಕೊಂಡಿದ್ದೆ ನೀವು ವಾಪಸ್ಸು ಬರ್ತಾ ಇರಬೇಕು. ಹಿಂದೆ ತಿರುಗಿ ಎಲ್ಲ ನೋಡೋದಕ್ಕೆ ಹೋಗಬಾರ್ದು. ತುಂಬ ಜನಕ್ಕೆ ಒಂದು ಕ್ಯೂರಿಯಸ್ ಇರುತ್ತೆ, ನಾವು ಮಾಡಿದಂಥ ಪರಿಹಾರ ಮತ್ತೆ ಹಿಂತಿರುಗಿ ನೋಡುವಂಥ ಒಂದು ಏನೋ ಒಂದು ಕ್ಯೂರಿಯಸ್ ಅನ್ನೋದಿದ್ದಾಗ ನಾವು ಏನೇ ಕೇಳ್ಕೊಂಡಿದ್ರು ಕೂಡ ಅದು ಮತ್ತೆ ನಮಗೆ ಫಲವಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಜಾಗರೂಕತೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಹೇಳಿದರೂ ಕೂಡ ನಮಗೆ ಬೇವಿನ ಮರದ ಹತ್ತಿರ ಆ ಸಮಸ್ಯೆಗೆ ಬಗೆಹರಿಸುವಂಥ ಉತ್ತರ ಅನ್ನೋದು ತಪ್ಪದೇ ಸಿಗುತ್ತೆ. ಕೇಳಿಕೊಂಡು ವಾಪಸ್ ಬಂದುಬಿಡಿ, ಈ ಪರಿಹಾರ ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.